Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ನನ್ನ ಫೇವ್ರೆಟ್ ಪಾಲಕ್ ರೈಸನ್ನು ಶೇರ್ ಮಾಡ್ತಾ ಇದ್ದೀನಿ. ವಾರದಲ್ಲಿ ಎರಡು ದಿನನಾದರೂ ನಮ್ಮ ಮನೇಲಿ ಇದನ್ನು ಮಾಡೇ ಮಾಡ್ತೀವಿ. ನಮ್ಮೆಲ್ಲರಿಗೂ ತುಂಬ ಇಷ್ಟ, ಲಂಚ್ ಬಾಕ್ಸ್ಗೆ ಪರ್ಫೆಕ್ಟ್ ಆಗಿರೋ ರೆಸಿಪಿ. ಹಾಗಿದ್ರೆ ಬನ್ನಿ ಪಾಲಕ್ ರೈಸನ್ನು ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸಿ, ನೀರು ಕುದಿಯೋವಾಗ ಅರ್ಧ ಕಪ್ ಬಟಾಣಿನ ನೆನೆಸಿಟ್ಟಿದ್ದೆ, ಅದನ್ನು ಸೇರಿಸಿ ಒಂದು ಪ್ಲೇಟ್ನ ಮುಚ್ಚಿ ನಾಲ್ಕರಿಂದ ಐದು ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಅಷ್ಟರೊಳಗೆ ಒಂದು ಕುಕ್ಕರ್ಗೆ ಒಂದು ಟೀ ಲೋಟದಲ್ಲಿ ಮೂರು ಕಪ್ ಆಗುವಷ್ಟು ಅಕ್ಕಿನ ಸೇರಿಸಿ ಮೂರು ನಾಲ್ಕು ಸಲ ಅಕ್ಕಿನ ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಮೂರು ಕಪ್ ಅಕ್ಕಿಗೆ ಆರು ಕಪ್ ನೀರು ಸಾಕಾಗತ್ತೆ. ಬಟ್ ನಮ್ಮ ಮನೇಲಿ ತುಂಬ ಉದುರಾಗಿರೋ ಅನ್ನ ತಿನ್ನಲ್ಲ, ಸೊ ನಾನು ಕಾಲು ಕಪ್ ಆಗುವಷ್ಟು ನೀರನ್ನು ಎಕ್ಸ್ಟ್ರಾ ಸೇರಿಸಿ ಉಪ್ಪನ್ನು ಕೂಡ ಸೇರಿಸಿ ಎರಡು ವಿಷಿಲ್ ತಗೊಳ್ತೀನಿ. ಒಂದು ಲೋ ಫ್ಲೇಮಲ್ಲಿ, ಒಂದು ಹೈ ಫ್ಲೇಮಲ್ಲಿ. ಆವಾಗ ಅನ್ನ ಉದುರಾಗೂ ಇರುತ್ತೆ, ಸಾಫ್ಟಾಗೂ ಇರುತ್ತೆ. ಈ ಕಡೆಗೆ ಬಿಸಿ ಅನ್ನ ರೆಡಿ ಆಗೋಷ್ಟರಲ್ಲಿ ಈ ಸೈಡು ಇಟ್ಟಿದ್ವಲ್ಲ ಬಟಾಣಿ, ಅದು ಕೂಡ ಚೆನ್ನಾಗಿ ಬೆಂದಿದೆ. ಇನ್ನು ಸ್ವಲ್ಪ ಬೇಯಬೇಕು ನೋಡಿ, ಈಗ ಆಲ್ರೆಡಿ ಬೆಂದಿದೆ. ಇನ್ನಚೂರು ಪಾಲಕ್ ಜೊತೆಗೆ ಒಂದು ಕುದಿ ಕುದ್ರೆ ಅದು ಕೂಡ ರೆಡಿ ಆಗತ್ತೆ. ನಾನು ಈ ಕಡೆ ಒಂದು ದೊಡ್ಡ ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನು ಸ್ಟೆಮ್ ಸಮೇತನೇ ತಗೊಂಡಿರಬೇಕು, ಆ ದಂಟಿನ ಸಮೇತನೇ ತಗೋಬೇಕು. ಪಾಲಕ್ ಸೊಪ್ಪಿಗೆ ಬರೀ ಎಲೆ ಮಾತ್ರ ಅಲ್ಲ, ಸ್ಟೆಮ್ ಕೂಡ ಉಪಯೋಗಿಸ್ಬೋದು. ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಬಟಾಣಿ ಜೊತೆಗೆ ಸೇರಿಸಿ ಬರೀ ಒಂದೇ ಒಂದು ಕುದಿ ಕುದಿಸ್ಕೊಳ್ಬೇಕು ಅಷ್ಟೇ. ಇವಾಗ ನೋಡಿ, ಒಂದು ಕುದಿ ಆಗಿದೆ. ಪಾಲಕ್ದು ಕಲರ್ ಚೇಂಜ್ ಆಗಬಾರ್ದು, ಸೊ ಜಸ್ಟ್ ಒಂದು ಕುದಿ ಕುದ್ರೆ ಸಾಕು. ಇದನ್ನ ತಣ್ಣೀರೊಳಗೆ ತೆಗಿತಾ ಇದ್ದೀನಿ. ಪಾಲಕ್ ಸೊಪ್ಪನ್ನು ತೆಗೆದಿದ್ದಾದ ನಂತರ ಬೆಂದಿತ್ತಲ್ಲ ಬಟಾಣಿ, ಅದನ್ನು ಕೂಡ ಒಂದು ಬೌಲ್ಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇದಾದ ನಂತರ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಬೇಯಿಸಿರುವಂಥ ಪಾಲಕ್ನ ಸೇರಿಸಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಇದು ಕೂಡ ಆಗಿದೆ. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಒಲೆ ಮೇಲೆ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೂರು ಚಮಚ ಆಗುವಷ್ಟು ಅಡುಗೆ ಎಣ್ಣೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಇದಾದ ನಂತರ ಮುಕ್ಕಾಲು ಚಮಚ ಆಗುವಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಗರಂ ಮಸಾಲಗಳನ್ನೆಲ್ಲ ಸೇರಿಸ್ತಾ ಇದ್ದೀನಿ. ಸೋಂಪು, ಕಾಳುಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಕಲ್ಲು ಹೂವು ಇದೆಲ್ಲನೂ ಚೆನ್ನಾಗಿ ಫ್ರೈ ಆದ ನಂತರ ಎರಡು ದೊಡ್ಡ ಈರುಳ್ಳಿನ ತೆಳ್ಳಗೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಸೇರಿಸಿದ್ದೀನಿ. ಅದರ ಜೊತೆಗೆ ನಾಲ್ಕು ಹಸಿರು ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದೂವರೆ ಚಮಚ ಆಗುವಷ್ಟು ಫ್ರೆಶ್ ಆಗಿ ಜಜ್ಜಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸೇರಿಸಿದ್ದೀನಿ. ಈಗ ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಬೇಕು.
ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ಅರ್ಧ ಚಮಚ ಅರ್ಶಿನದ ಪುಡಿ, ಒಂದು ಚಮಚ ಹೋಮ್ಮೇಡ್ ಧನಿಯಾ ಪುಡಿ, ಅರ್ಧ ಚಮಚ ಹೋಮ್ಮೇಡ್ ಗರಂ ಮಸಾಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸೊಪ್ಪು ಹಾಕಿ ಮಾಡುವಂಥ ಯಾವುದೇ ಅಡುಗೆಗಾದರೂ ಉಪ್ಪನ್ನು ನೋಡ್ಕೊಂಡು ಹಾಕಬೇಕು. ಸೊಪ್ಪಲ್ಲಿ ಆಲ್ರೆಡಿ ಸಾಲ್ಟ್ ಕಂಟೆಂಟ್ ಇರುತ್ತೆ, ಸೊ ಸ್ವಲ್ಪ ಹಾಕಿದ್ರೂ ಜಾಸ್ತಿ ಅನ್ನಿಸ್ಬಿಡುತ್ತೆ. ಸೊ ನೋಡ್ಕೊಂಡು ಹಾಕಿ. ಈಗ ಇದೆಲ್ಲನೂ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ಆದ ನಂತರ ಬೇಯಿಸಿಟ್ಕೊಂಡಿದ್ವಲ್ಲ ಬಟಾಣಿ, ಅದನ್ನು ಸೇರಿಸಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ಬಟಾಣಿ ಎಲ್ಲ ಫ್ರೈ ಆದ ನಂತರ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಪಾಲಕ್ ಸೊಪ್ಪಿನ ಪೇಸ್ಟು, ಅದನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಬಟಾಣಿ ಮತ್ತು ಪಾಲಕ್ ಸೊಪ್ಪನ್ನು ಬೇಯಿಸಿಟ್ಕೊಂಡಿದ್ವಲ್ಲ ನೀರು, ಅದನ್ನು ಮಿಕ್ಸಿ ಜಾರ್ಗೆ ಸೇರಿಸಿ ಒಂದು ಸಲ ನೀಟಾಗಿ ಅಲ್ಲಾಡಿಸಿ ಅದನ್ನು ಕೂಡ ಸೇರಿಸಿದ್ದೀನಿ. ಅದಕ್ಕಾಗಿಯೇ ನಾನು ಜಸ್ಟ್ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಮಾತ್ರ ಸೇರಿಸಿದ್ದು, ಪಾಲಕ್ನ ಬೇಯಿಸಿರೋ ನೀರು ವೇಸ್ಟ್ ಆಗಬಾರ್ದು ಅಂತ. ಈಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನೇನು ತುಂಬ ಹೊತ್ತು ಕುದಿಸೋದು ಬೇಡ, ಒಂದೇ ಒಂದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಅದು ಒಂದು ನಿಮಿಷ ಕುದೀತಾ ಇರಲಿ. ಈ ಕಡೆ ಅನ್ನ ರೆಡಿಯಾಗಿದೆ, ನೋಡೋಣ. ನೋಡ್ತಾ ಇರ್ಬೋದು, ಹೇಳಿದ್ನಲ್ಲ ಆಗಲೇ ಒಂದು ವಿಜಿಲ್ ಹೈ ಫ್ಲೇಮಲ್ಲಿ, ಒಂದು ವಿಜಿಲ್ ಲೋ ಫ್ಲೇಮಲ್ಲಿ ತೊಗೊಂಡಿದ್ದೀನಿ ಅಂತ. ಅನ್ನ ತುಂಬ ಉದ್ರುದ್ರಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ. ಈ ಥರ ಬಿಸಿ ಅನ್ನ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಪಾಲಕ್ ರೈಸ್ಗೆ. ಇದಕ್ಕೆ ತಂಗಳನ್ನಕ್ಕಿಂತ ಬಿಸಿ ಅನ್ನನೇ ಚೆಂದ. ನೋಡಿ, ಈಗ ಒಂದು ನಿಮಿಷ ಆಗಿದೆ, ಲಿಡ್ನ ಓಪನ್ ಮಾಡಿದ್ದೀನಿ. ಈ ಗೊಜ್ಜು ಕೂಡ ರೆಡಿ ಆಗಿದೆ. ಇದಕ್ಕೆ ನಿಂಬೆ ರಸ, ಟೊಮ್ಯಾಟೊ ಏನೂ ಬೇಕಾಗೋದಿಲ್ಲ. ವಾರದಲ್ಲಿ ಎರಡು ಸಲನಾದರೂ ಮಾಡೇ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ, ಬೇರೆ ಏನೂ ಬೇಕಾಗೋದಿಲ್ಲ. ಒಂದು ವೇಳೆ ಹುಳಿ ಬೇಕು ಅಂತ ಅನಿಸಿದ್ರೆ ನಿಂಬೆ ರಸನ ಕೊನೆಯಲ್ಲಿ ಮಿಕ್ಸ್ ಮಾಡಿ. ನಾನು ಇದುವರೆಗೂ ಒಂದು ಸಲನೂ ನಿಂಬೆ ರಸ ಹಾಕಿಲ್ಲ. ಈಗ ಪಾಲಕ್ ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ಬಿಸಿ ಬಿಸಿಯಾಗಿರೋ ಅನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೊಂದನ್ನು ನೆನ್ಪಿಟ್ಕೊಳ್ಳಿ, ಪಾಲಕ್ ರೈಸನ್ನು ಮಾಡೋವಾಗ ಪಾಲಕ್ ಪೇಸ್ಟನ್ನು ಗ್ರೈಂಡ್ ಮಾಡ್ತೀವಲ್ಲ, ಆ ಕೂಡಲೇ ಅದನ್ನು ಬೇಗ ಬೇಗ ಗೊಜ್ಜು ಮಾಡ್ಕೊಂಬಿಡ್ಬೇಕು. ಇಲ್ಲ ಅಂದರೆ ಕಲರು ಇಷ್ಟು ಚೆನ್ನಾಗಿ ಬರೋದಿಲ್ಲ, ಒಂಥರ ಕಪ್ ಕಪ್ ಆಗಿಬಿಡುತ್ತೆ. ಈಗ ನೋಡಿ, ತುಂಬಾ ಹೆಲ್ದಿ ಆಗಿರೋ ಮತ್ತು ಡಿಲೀಷಿಯಸ್ ಆಗಿರೋ ಪಾಲಕ್ ರೈಸು ರೆಡಿ ಆಯಿತು. ಬಿಸಿ ಬಿಸಿಯಾಗಿ ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತಣ್ಣಗಾದ್ಮೇಲೂ ಅದೇ ಟೇಸ್ಟ್ ಇರುತ್ತೆ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. Bye friends, thank you.